ಸ್ನೇಹಿತರೆ ನಮಸ್ಕಾರ. ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗ. ವಿಷಯ ಸ್ವೈರತೆಯ ಉಪಾಸನೆ. ನೀವು ಇದರ ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ. ನಿಯಮ ಸಂಯಮಗಳನ್ನು ನಿಂದಿಸುವುದು ಆಧುನಿಕ ಮನೋವೃತ್ತಿ. ಇದಕ್ಕೆ ಸ್ವತಂತ್ರ ಮನೋವೃತ್ತಿ ಎಂಬ ಬಿರುದೂ ಇದೆ. ನನ್ನ ಮನಸ್ಸಿಗೆ ಬಂದಂತೆ ನಾನು ನಡೆಯುತ್ತೇನೆ, ನೀವ್ಯಾರು ಕೇಳಲಿಕ್ಕೆ? ನನ್ನ ಸ್ವಾತಂತ್ರ್ಯಕ್ಕೆ ಕಲ್ಲು ಹಾಕಲು ನೀವು ಯಾರು? ನಾನು ಯಾವ ನಿಯಮಕ್ಕೂ ಗುಲಾಮನಾಗಲು ಇಚ್ಛಿಸುವುದಿಲ್ಲ. ನನ್ನ ನಿಯಮಗಳ ಬಂಧನ ಬೇಡ. ಸ್ಪಾಂಟೇನಿಯಸ್ ಆಗಿರಲು ನನ್ನ ಇಚ್ಛೆ ಎಂಬುದು ಇವರ ಕೂಗು. ಸ್ವಾತಂತ್ರ್ಯವೆಂದರೆ ತನ್ನ ಪರಿಪೂರ್ಣ ಬೆಳವಣಿಗೆಗೆ ತನ್ನದೇ ವಿಧಾನದಲ್ಲಿ ಮುನ್ನಡೆಯಲು ಇರುವ ಅನುಕೂಲತೆಯ ಸದುಪಯೋಗ. ಪರಿಪೂರ್ಣ ಬೆಳವಣಿಗೆ ಅಥವಾ ವ್ಯಕ್ತಿತ್ವದ ವಿಕಸನ ಸಂಯಮವಿಲ್ಲದೆ ಸಾಧ್ಯವಿರದು. ಸ್ನಾಯು ಬಲ ಸಂವರ್ಧನೆ ಆಗಬೇಕು ಎನ್ನುವವನು ನಿಯಮಿತ ರೀತಿಯಲ್ಲಿ ವ್ಯಾಯಾಮ ಮಾಡಬೇಕು. ತನ್ನ ಒಳಿತಿಗಾಗಿ ತಾನೇ ನಿಯಮಗಳನ್ನು ಹಾಕಿಕೊಂಡು ಇದನ್ನು ಅನುಸರಿಸುವುದು ಬಂಧನವೆನಿಸಿದರೂ ಅದು ಬೆಳವಣಿಗೆಗೆ ಬೇಕಾದ ಬಂಧನವೇ. ದುರ್ಬಲತೆಯಿಂದ ಪಾರಾಗುವುದಕ್ಕಾಗಿ, ಸ್ವಸ್ಥನಾಗುವುದಕ್ಕಾಗಿ ಹಾಕಿಕೊಂಡ ನಿಯಮ ಅದು. ಬಂಧನಗಳಿಂದ ಅತೀತನಾಗುವುದಕ್ಕಾಗಿ ಹಾಕಿಕೊಂಡ ಬಂಧನ ಅದು. ಪ್ರಕೃತಿ ಎಲ್ಲೆಲ್ಲೂ ನಿಯಮಗಳನ್ನು ಅನುಸರಿಸಿ ನಡೆಯುತ್ತದೆ. ಮನುಷ್ಯನು ತನ್ನ ಸರ್ವತೋಮುಖ ಪ್ರಗತಿಗೆ ನಿಯಮಾನುಸಾರವಾಗಿ ನಡೆದು ಬಳಿಕ ನಿಜವಾದ ಸ್ವಾತಂತ್ರ್ಯದ ಆನಂದವನ್ನು ಪಡೆಯಬೇಕಾಗುತ್ತದೆ. ಮೇಲು ಛಾವಣಿ ಇಲ್ಲದ ಮನೆಯೊಳಗೆ ಹೇಗೆ ಮಳೆಯು ಬಲವಾಗಿ ಒಳನುಗ್ಗುವುದೋ ಅಂತೆಯೇ ನಿಯಮ ಸಂಯಮಗಳು ಇಲ್ಲದವನ ಮನಸ್ಸಿನೊಳಗೆ ಎಲ್ಲ ದುರ್ಭಾವನೆಗಳು ನುಗ್ಗುವವು ಎಂದು ಗೌತಮ ಬುದ್ಧ ತ್ರಿಕಾಲಬಾಧಿತವಾದ ಸತ್ಯವೊಂದನ್ನು ಹೇಳಿದ್ದಾರೆ. ಸಂತಾನ ವೃದ್ಧಿಗಾಗಿ ಮನುಷ್ಯರಲ್ಲಿ ಪ್ರಕೃತಿ ಇಟ್ಟಿರುವ ಒಂದು ಸಹಜ ಪ್ರವೃತ್ತಿ ಕಾಮ. ಕಾಮೇಚ್ಛೆಯ ಸಂತೃಪ್ತಿಯಾಗಬೇಕು. ಆದರೆ ವಂಶಾಭಿವೃದ್ಧಿಯ ಜವಾಬ್ದಾರಿ ಬೇಡವೆಂದರೆ ಪ್ರಕೃತಿಯ ನಿಯಮಕ್ಕೆ ವಿರೋಧವಾಗಿ ನಡೆದಂತಾಯಿತು. ಮಕ್ಕಳ ಪರಿಪೋಷಣೆ ಪಾಲನೆಗಳಿಂದ ವಂಚಿತಳಾದ ಸಂಕುಚಿತ ಸ್ವಾರ್ಥಪರಾಯಣೆಯಾದ ಹೆಂಗಸು ನಿಸರ್ಗ ನಿಯಮಗಳ ಉಲ್ಲಂಘನೆಯ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು ಹೀಗೆಂದು ತಜ್ಞರು ಹೇಳುತ್ತಿದ್ದಾರೆ.
ಶಿಶುವಿಗೆ ಸ್ತನಪಾನ ಮಾಡಿಸದ ತಾಯಿ ಸ್ತನಗಳ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗಬಹುದೆಂದು ಅವರ ಅಂಬೋಣವಿದೆ. ಹೊತ್ತು ಹೆತ್ತು ಸಾಕಿ ಸಲಹಿ ಕೈಂಕರ್ಯ ಮಾಡದ ಹೆಂಗಸರು ಮನೋರೋಗಕ್ಕೆ ತುತ್ತಾಗಿ ಶೀಘ್ರ ಕೋಪಿಗಳಾಗಿ ಸಣ್ಣ ಪುಟ್ಟ ವಿಚಾರಗಳಿಗೂ ಜಗಳ ಪ್ರಾರಂಭಿಸಿ ವಿವಾಹ ವಿಚ್ಛೇದನಕ್ಕೆ ಕಾರಣರಾಗುತ್ತಾರೆ. ಹೀಗೆಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಸ್ತ್ರೀ ಪುರುಷರ ಸಂಬಂಧದ ಪಾವಿತ್ರ್ಯವನ್ನು ಅನುಸರಿಸಿ ಸಮಾಜದ ಸ್ವಾಸ್ಥ್ಯ ಮಾತ್ರವಲ್ಲ, ಅಸ್ತಿತ್ವ ಪ್ರಗತಿಗಳು ಸ್ಥಾಯಿಯಾಗುವುದು ಎಂಬುದನ್ನು ಎಲ್ಲರೂ ಒಪ್ಪುವವರೇ. ಈ ವಿಚಾರವನ್ನು ವಿಜ್ಞಾನಿಗಳು, ವಿಚಾರವಂತರು ಅಲ್ಲಗಳೆಯಲಾರರು. ಧರ್ಮ ಮತ್ತು ಆಧ್ಯಾತ್ಮಗಳ ಹಿನ್ನೆಲೆ ಇಲ್ಲದೆ ಸ್ತ್ರೀ ಪುರುಷರ ಪವಿತ್ರ ಸಂಬಂಧದ ಮಾತು ಗಗನಕುಸುಮವೇ. ಅವರು ಒಬ್ಬರನ್ನೊಬ್ಬರು ಶೋಷಿಸದೆ ಒಬ್ಬರನ್ನೊಬ್ಬರು ಅರಿತುಕೊಂಡು ಸಹನೆ, ಸಹಕಾರ, ಸದ್ಭಾವನೆಗಳಿಂದ ಬದುಕಬೇಕಾದರೆ ಉನ್ನತ ಆದರ್ಶದಲ್ಲಿ ದೃಢವಾದ ಶ್ರದ್ಧೆ ಇಲ್ಲದೆ ಸಾಧ್ಯವಿಲ್ಲ. ಮಹಾರಾಷ್ಟ್ರದ ದೇಶಭಕ್ತ ಸಾನೆ ಗುರೂಜಿ ಭಾರತೀಯ ಸಂಸ್ಕೃತಿ ಎಂಬ ಗ್ರಂಥದಲ್ಲಿ ವೈವಾಹಿಕ ಜೀವನಾದರ್ಶವನ್ನು ಸುಂದರವಾದ ಮಾತುಗಳಲ್ಲಿ ಹೀಗೆ ಹೇಳಿದ್ದಾರೆ. ಸ್ತ್ರೀ ಪುರುಷರ ಸಂಬಂಧಗಳು ಪ್ರೀತಿಯಿಂದ ತುಂಬಿರಬೇಕು. ಹೆಣ್ಣು ಯಾರ ಸ್ವತ್ತೂ ಅಲ್ಲ. ಅವಳಿಗೆ ಹೃದಯ, ಬುದ್ಧಿ, ಭಾವನೆಗಳಿವೆ. ಅವಳಿಗೆ ಸ್ವಾಭಿಮಾನವೂ ಇದೆ, ಆತ್ಮವಿದೆ, ಸುಖ ದುಃಖಗಳಿವೆ. ಇವನ್ನೆಲ್ಲ ಗಂಡಸರು ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು. ಹೆಣ್ಣು ಜಗತ್ತಿನಲ್ಲಿ ಒಂದು ದೊಡ್ಡ ಶಕ್ತಿ. ಈ ಶಕ್ತಿಯೊಡನೆ ನಡೆದುಕೊಳ್ಳುವ ಗಂಡಸರು ಶಿವಸ್ವರೂಪರಾಗಬೇಕು. ಶಿವಶಕ್ತಿಗಳ ಪ್ರೇಮದ ಮೇಲೆ ಜಗತ್ತಿನ ಪ್ರಾಣವೇ ಅವಲಂಬಿಸಿದೆ. ಶಿವಶಕ್ತಿಯರ ಪ್ರೇಮಮಯ ಸಂಯಮಯುಕ್ತ ಸಂಬಂಧದಿಂದಲೇ ಮಹಾಕರ್ತೃತ್ವಶಾಲಿ ಕುಮಾರನು ಜನ್ಮವೆತ್ತಿದನು. ಈ ದಿವ್ಯ ಪವಿತ್ರ ಸಂಬಂಧದಿಂದಲೇ ಶೌರ್ಯ ಧೈರ್ಯಗಳ ಆಗರರು, ವಿದ್ಯೆಯ ಸಾಗರರು ಜನಿಸುತ್ತಾರೆ. ಮುಂದಿನ ವಿಷಯ ನವ್ಯರ ನಿರ್ದೇಶದಲ್ಲಿ. ಈ ದಿವ್ಯ ಭವ್ಯಗಳೆಲ್ಲ ಅರ್ಥಹೀನ ಎನ್ನುವ ನವ್ಯರ ನಿರ್ದೇಶನದಲ್ಲಿ ನಾಗರಿಕತೆ ಎತ್ತ ಸಾಗುತ್ತಲಿದೆ ಎಂಬುದರ ಯಥಾರ್ಥ ಚಿತ್ರವನ್ನು ವಿಚಾರವಂತರೆಲ್ಲರೂ ಗಮನಿಸಬೇಕು. ತಂದೆ ತಾಯಿಗಳ ಸ್ವೇಚ್ಛಾಚಾರದಿಂದ ಯುವ ಪೀಳಿಗೆ ಹೇಗೆ ರೂಪುಗೊಂಡಿದೆ? ಅಮೆರಿಕದ ಟೈಮ್ಸ್ ಪತ್ರಿಕೆ ಜುಲೈ 1977ರ ಪತ್ರಿಕೆ ತನ್ನ ವರದಿಯಲ್ಲಿ ಹೀಗೆ ಹೇಳಿತು. ಅಮೆರಿಕದಲ್ಲಿ ನಡೆಯುವ ಒಟ್ಟು ಅಪರಾಧಗಳಲ್ಲಿ ಅರ್ಧಾಂಶಕ್ಕಿಂತ ಹೆಚ್ಚಿನವುಗಳನ್ನು 10ರಿಂದ 17 ವಯಸ್ಸಿನ ಪೋರರೇ ನಡೆಸುತ್ತಿದ್ದಾರೆ.
ಕೊಲೆಗಳ ಜೊತೆಗೆ ಅತ್ಯಾಚಾರ, ಮಾರಕ ಆಯುಧಗಳಿಂದ ಹೊಡೆತ, ದರೋಡೆ, ಕಳವು, ವಾಹನ ಕಳವು ಇವು ಸೇರಿಕೊಂಡಿವೆ. 7 ವರ್ಷಗಳ ಬಳಿಕ ಇತ್ತೀಚಿನ ವರದಿ ಈ ದುರಂತದಲ್ಲಿ ಆದ ಪ್ರಗತಿಯನ್ನು ಸಾರುತ್ತದೆ. ಅಮೆರಿಕಾದ ಶಾಲೆಗಳಲ್ಲಿ ಕೊಲೆ ಮತ್ತು ಹಿಂಸೆಗಳನ್ನು ಎದುರಿಸಲು ಅಧ್ಯಕ್ಷ ರೇಗನ್ನರು ರಾಷ್ಟ್ರವ್ಯಾಪಿ ಚಳುವಳಿಗೆ ಕರೆ ನೀಡಿದರು. 1978ರಲ್ಲಿ ನಡೆಸಿದ ಒಂದು ಅಧ್ಯಯನದ ವರದಿಯಂತೆ ಪ್ರತಿ ತಿಂಗಳು ಸುಮಾರು 3 ಮಿಲಿಯ ಹದಿಹರೆಯದ ವಿದ್ಯಾರ್ಥಿಗಳು, ಮುಖ್ಯವಾಗಿ ಪಟ್ಟಣದ ವಿದ್ಯಾರ್ಥಿಗಳು ಹಿಂಸೆ ಹಲ್ಲೆಗೊಳಗಾಗುತ್ತಿದ್ದಾರೆ. ಅಧ್ಯಾಪಕರುಗಳ ಪರಿಸ್ಥಿತಿಯೂ ದುಃಖದಾಯಕ. ಈ ಹೆಣ್ಣು ಮಕ್ಕಳು ಹಿಂಸೆಗೊಳಗಾಗುವ ವಿಧಾನಗಳನ್ನು ಹೇಳಿ ಪೂರೈಸುವಂತಿಲ್ಲ. ವಿಜ್ಞಾನ ಹಾಗೂ ತಾಂತ್ರಿಕ ಪ್ರಗತಿಯ ಜೊತೆ ಜೊತೆಗೆ ಇದೆಂಥ ನೈತಿಕ ಕುಸಿತ! ಮುಂದಿನ ವಿಷಯ ಇತಿಹಾಸದ ಪಾಠಗಳು. ಈ ಶ್ರದ್ಧೆ, ಪರಮಾರ್ಥದಲ್ಲಿನ ಶ್ರದ್ಧೆ ಭಾರತೀಯರ ನೈತಿಕ ಸಮುನ್ನತಿಯ ಕಂಪನ್ನು ವಿಶ್ವದಾದ್ಯಂತ ಪಸರಿಸಲು ಕಾರಣವಾಯಿತು ಎಂಬುದು ಐತಿಹಾಸಿಕ ಸತ್ಯ. ಭಾರತೀಯರ ಶೀಲದ ಹಿರಿಮೆಯನ್ನು ಕುರಿತು ವಿದೇಶಿ ಪರಿಶೀಲಕರು, ಯಾತ್ರಿಕರು ಅಚ್ಚರಿಯಿಂದ ಪ್ರಶಂಸೆಯ ಮಾತುಗಳನ್ನು ಹೇಳಿದ್ದಾರೆ. ಐತಿಹಾಸಿಕ ಪ್ರಜ್ಞೆ ಇಲ್ಲದ ಆಧುನಿಕ ವಿದ್ಯಾವಂತ ತರುಣರು ಈ ಮಾತುಗಳನ್ನು ಇಂದು ಮನನ ಮಾಡಬೇಕಾಗಿದೆ. ಇದರ ಮೂಲ ಕಾರಣವನ್ನು ಮಥಿಸಿ ತಿಳಿಯಬೇಕಾಗಿದೆ. ಸುಮಾರು 2000 ವರ್ಷಗಳ ಹಿಂದೆ ಯಾತ್ರಿಕನಾಗಿ ಬಂದಿದ್ದ ಏರಿಯನ್ ಹೇಳಿದ, ನಿಜಕ್ಕೂ ಯಾವ ಭಾರತೀಯನೂ ಸುಳ್ಳಾಡಿದನೆಂದು ಯಾರೂ ದೂರುವುದಿಲ್ಲ. 1500 ವರ್ಷಗಳ ಹಿಂದೆ ಚೀನಾ ದೇಶದಿಂದ ಇಲ್ಲಿಗೆ ಬಂದಿದ್ದ ಬೌದ್ಧ ವಿದ್ವಾಂಸ ಹುವೆನ್ ಸಾಂಗನು ಮಗಧ ಪ್ರಾಂತದ ಅಪಾರ ಸಂಪತ್ತನ್ನು, ಜನರ ಉಚ್ಚಮಟ್ಟದ ರೀತಿ ನೀತಿಗಳನ್ನು ಕಂಡು ಬೆರಗಾಗಿದ್ದ. ಗ್ರೀಕ್ ರಾಯಭಾರಿ ಮೆಗಾಸ್ತನೀಸ್ ಭಾರತಕ್ಕೆ ಬಂದಿದ್ದಾಗ ಜನರು ಮನೆಯ ಬಾಗಿಲುಗಳಿಗೆ ಬೀಗ ಹಾಕುತ್ತಿರಲಿಲ್ಲ. ಬೀಗಕ್ಕೆ ಆಗ ಸಂಸ್ಕೃತ ಶಬ್ದ ಕೂಡ ಇರಲಿಲ್ಲ. ಆತ ಹೇಳಿದ್ದಾನೆ, ಈ ಜನ ನಮ್ಮ ದೇಶದಲ್ಲಿ ಎಂದೂ ಬರಗಾಲ ಬಂದಿಲ್ಲ, ಊಟ ಇಲ್ಲ ಎಂಬುದನ್ನು ನಾವು ಕಾಣೆವು ಎನ್ನುತ್ತಾರೆ. ಬೇರೆ ದೇಶಗಳಲ್ಲಿ ಯುದ್ಧ ನಡೆಯುವಾಗ ಶತ್ರುಪಕ್ಷ ಆ ದೇಶದ ನೆಲವನ್ನು ಹಾಳು ಮಾಡಿ ಜನಕ್ಕೆ ಆಹಾರವಿಲ್ಲದಂತೆ ಮಾಡುವುದು ವಾಡಿಕೆ. ಈ ದೇಶದಲ್ಲಿ ವ್ಯವಸಾಯದಿಂದ ಅನ್ನ ಒದಗಿಸುವವರನ್ನು ಶ್ರೇಷ್ಠ ಮನುಷ್ಯರೆಂದು ಭಾವಿಸುತ್ತಾರೆ.
ಅವರಿಗೆ ಕಷ್ಟ ಕೊಡುವುದಿಲ್ಲ. ಸನಿಹದಲ್ಲೇ ಯುದ್ಧ ನಡೆಯುತ್ತಿದ್ದರೂ ಬೇಸಾಯಗಾರರು ತಮ್ಮ ಕೆಲಸವನ್ನು ತಾವು ನಡೆಯಿಸುತ್ತಾ ಇರುತ್ತಾರೆ. ಸೈನಿಕ ಸೈನಿಕನನ್ನು ಕೊಲ್ಲುತ್ತಾನೆ, ಬೇಸಾಯಗಾರರನ್ನು ಮುಟ್ಟುವುದಿಲ್ಲ. ಶತ್ರುಪಕ್ಷ ಎದುರಾಳಿಯ ರಾಜ್ಯದಲ್ಲಿ ಬೆಂಕಿ ಹಾಕಿ ಏನನ್ನೂ ಸುಡುವುದಿಲ್ಲ, ಗಿಡಗಳನ್ನು ಕಡಿದು ಹಾಳುಗೆಡಹುವುದಿಲ್ಲ. ಭೂ ಸಂಚಾರಿ ಮಾರ್ಕೋ ಪೋಲೋ ಹೇಳಿದ, ಭೂಲೋಕದಲ್ಲೇ ಭಾರತೀಯರು ಅತ್ಯಂತ ಒಳ್ಳೆಯವರು, ಸತ್ಯವಂತರೂ ಆದ ವ್ಯಾಪಾರಿಗಳು. ಯಾವ ಕಾರಣದಿಂದಲೂ ಇವರು ಸುಳ್ಳು ಹೇಳುವವರಲ್ಲ. ಮಹಮ್ಮದೀಯ ಭೂ ವಿವರಣೆಗಾರ ಇಂದ್ರಸಿ ಇಂಡಿಯಾ ದೇಶದ ಜನರು ನಂಬಿಕೆ, ಸತ್ಯನಿಷ್ಠೆಗೆ ಪ್ರಸಿದ್ಧರಾಗಿದ್ದಾರೆ ಎಂದು ಹೇಳಿದ್ದಾರೆ. ಇದು ಕ್ರಿಸ್ತಶಕ 11ನೇ ಶತಮಾನದಲ್ಲಿ ಆತನು ಹೇಳಿದ ಮಾತುಗಳು. 300 ವರ್ಷಗಳ ಹಿಂದೆ ಇಲ್ಲಿಗೆ ಬಂದ ಪೋರ್ಚುಗೀಸರು ಬರೆದಿಟ್ಟರು, ಹಿಂದೂಗಳು ಯುದ್ಧ ಮಾಡುವಾಗ ಮೊದಲು ಸೂಚನೆ ನೀಡದೆ ಎಷ್ಟಕ್ಕೂ ಯುದ್ಧ ಮಾಡರು. ವೀರರಾದ ಅವರು ಶತ್ರುವಿನ ಬಗ್ಗೆ ಸ್ವಲ್ಪವೂ ದ್ವೇಷ ಇಟ್ಟುಕೊಂಡವರಲ್ಲ. ಆದುದರಿಂದ ಯುದ್ಧದ ವಿರಾಮ ಕಾಲದಲ್ಲಿ ಒಂದೇ ನದಿಯಲ್ಲಿ ಸ್ನಾನ ಮಾಡಿ ಎಲೆ ಅಡಿಕೆಯನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುತ್ತಿದ್ದರು. ಅಪಮಾನದ ಬದುಕು ಸಾವಿಗಿಂತ ಕಳಪೆ ಎಂದು ಅವರು ಭಾವಿಸುತ್ತಿದ್ದರು. ತಾವು ಯುದ್ಧದಲ್ಲಿ ಸೆರೆ ಹಿಡಿದವರನ್ನು ಬಿಡುಗಡೆ ಹಣ ತರುವುದಕ್ಕಾಗಿ ದೂರದ ಊರುಗಳಿಗೆ ಹೋಗಲು ಪೋರ್ಚುಗೀಸ್ ಅಧಿಕಾರಿಗಳು ಬಿಡುತ್ತಿದ್ದರು. ಕೆಲವರು ಹಣ ತರಲು ಸಮರ್ಥರಾಗಿದ್ದರೆ ಹಲವರು ಸಮರ್ಥರಾಗುತ್ತಿರಲಿಲ್ಲ. ಊರಿಗೆ ಹೋದ ಅವರಿಗೆ ತಪ್ಪಿಸಿಕೊಳ್ಳಲು ಅವಕಾಶವಿದ್ದರೂ ಆಡಿದ ಮಾತಿಗೆ ತಪ್ಪಬಾರದು, ಸುಳ್ಳು ಹೇಳಬಾರದು ಎಂಬ ದೃಢ ನಿಷ್ಠೆಯಿಂದ ಮತಾಂತರ ಅಥವಾ ಮರಣದಂಡನೆಯ ಶಿಕ್ಷೆಯನ್ನು ಎದುರಿಸಲು ಹಿಂದಿರುಗಿ ಬರುತ್ತಿದ್ದರು. ಇವರ ಸತ್ಯನಿಷ್ಠೆ, ಶೀಲ ಬಲವನ್ನು ಕಂಡು ಪೋರ್ಚುಗೀಸರು ಅಚ್ಚರಿಪಡುತ್ತಿದ್ದರು. ಮುಂದಿನ ವಿಷಯ ಶೀಲ ಸೌರಭ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದ.